ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಮಹಾದೇವ ರೆಡಿ ಸರಿ ಈಗ ಮೊದಲನೇದಾಗಿ ಮೆಟ್ರೋ ರೇಟ್ ಅಲ್ಲಿ ಐದು ಪರ್ಸೆಂಟ್ ಬೆಂಗಳೂರು ಮಹಾನಗರದಲ್ಲಿ ಈಗಾಗಲೇ ಟ್ರಾಫಿಕ್ ಪರಿಸ್ಥಿತಿ ಏನಾಗಿದೆ ತಮ್ಗೆಲ್ಲ ಕೂಡ ಗೊತ್ತಾಯಿದೆ ದಿನೇ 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 ಇವತ್ತು ಬೆಂಗಳೂರು ಮಹಾನಗರದಲ್ಲಿ ವಾಹನದ ದಟ್ಟಣೆಯಿಂದಾಗಿ ಸಂಚಾರ ಮಾಡ್ತಕ್ಕಂಥದ್ದು ಅಸಾಧ್ಯ ಅನ್ನೋ ರೀತಿಲಿ ಆಗಿದೆ ಇದ್ರ ಮಧ್ಯೆ ಮಾಸ್ ಟ್ರಾನ್ಸ್ಪೋರ್ಟ್ ಸಿಸ್ಟಮ್ ಅಂದ್ರೆ ಮೆಟ್ರೋ ಅಂತಕ್ಕಂಥದ್ರಲ್ಲೂ ಕೂಡ ಈ ರೀತಿ ದರ ಏರಿಕೆನ ಜಾಸ್ತಿ ಮಾಡಿಕೊಂಡು ಈ ರೀತಿ ಹೊರಟ ಹೊರಟ್ರೆ ಮಹಾನಗರ ಜನತೆಗೂ ಕೂಡ ಇದು ಹೊರೆ ಆಗ್ತದೆ ಅಷ್ಟೇ ಅಲ್ಲ ಬೆಂಗಳೂರು ಪರಿಸ್ಥಿತಿ ಇನ್ನೂ ಕೂಡ ಬಿಗಡಾಯಿಸುತ್ತೆ ಯಾಕಂದ್ರೆ ಬೆಂಗಳೂರು ಮಹಾನಗರ ಅಂತ ಹೇಳಿದ್ರೆ ಕೇವಲ ಭಾರತದಲ್ಲಿ ಅಷ್ಟೇ ಅಲ್ಲ ಇಡೀ ಜಗತ್ ಹೊತ್ತು ಚರ್ಚೆ ಆಗುವಂತದ್ದು ಅದ ರಾಜ್ಯ ಸರ್ಕಾರ ಈ ರೀತಿ ಅವೈಜ್ಞಾನಿಕವಾಗಿ ಈ ರೀತಿ ರೆಕಮೆಂಡ್ ಮಾಡ್ತಕ್ಕಂಥದ್ದು ದರ ಜಾಸ್ತಿ ಮಾಡೋದಕ್ಕೆ ಮಾಡುವಂತದ್ದು ಗಾಯದ ಗಾಯದ ಮೇಲೆ ಬರಹೇಳುವಂತ ಕೆಲಸ ರಾಜ್ಯ ಸರ್ಕಾರ ಮಾಡ್ತಾ ಇರುವಂತದ್ದು ಖಂಡಿತ ಸರಿಯಲ್ಲ ನಾವು ಇದನ್ನು ವಿರೋಧಿಸ್ತೇವೆ ಸರಿ ಈಗ ಬರೀ ನಿಮ್ಮ ಬೋರ್ಡ್ ನಲ್ಲಿ ಯಾರಿ ಅಧಿಕಾರಿಗಳು ಬಿಟ್ಟರೆ ರಾಜ್ಯ ಸರ್ಕಾರವೇ ಇರುವಂತದ್ದು ರಾಜ್ಯ ಸರ್ಕಾರದ ಹೊಣೆಗಾರಿಕೆನೂ ಕೂಡ ಜಾಸ್ತಿ ಹಾಗಾಗಿ ರಾಜ್ಯ ಸರ್ಕಾರ ಬರೀ ಮೆಟ್ರೋ ವಿಚಾರದಲ್ಲಿ ಅಷ್ಟೇ ಅಲ್ಲ ಯಾವ ರೀತಿ ಎಕ್ಸೈಸ್ ಡ್ಯೂಟಿ ಇರ್ಬೋದು ಬೇರೆ ಬೇರೆ ವಿಚಾರದಲ್ಲೂ ಕೂಡ ಸ್ಟಾಂಪ್ ಡ್ಯೂಟಿ ಜಾಸ್ತಿ ಮಾಡಿರುವಂತದ್ದು ಎಲ್ಲಾ ವಿಚಾರದಲ್ಲೂ ಕೂಡ ಕಳೆದ ಎರಡೂವರೆ ವರ್ಷದಲ್ಲಿ ರಾಜ್ಯದ ಜನರಿಗೆ ಬರ ಹೇಳುವಂತ ಕೆಲಸವನ್ನೇ ಮಾಡ್ಕೊಂಡು ಬರ್ತಾ ಇದ್ದಾರೆ ಮೆಟ್ರೋ ವಿಚಾರದಲ್ಲೂ ಕೂಡ ಇದೇ ರೀತಿ ಮುಂದುವರಿಸಿದ್ದಾರೆ ಚರ್ಚೆ ಆಯ್ತು ಮಾನ್ಯ ರಾಷ್ಟ್ರೀಯ ಅಧ್ಯಕ್ಷರಾಗಿರುವಂತಹ ನಿತಿನ್ ನಬೀನ್ ಜಿ ಅವರನ್ನ ಇಂದು ಭೇಟಿ ಮಾಡಿದ್ದೇನೆ ರಾಜ್ಯದ ಸಂಘಟನೆ ವಿಚಾರದಲ್ಲೂ ಕೂಡ ಸವಿಸ್ತಾರವಾಗಿ ಎಲ್ಲವನ್ನು ಕೂಡ ಚರ್ಚೆ ಮಾಡಿದ್ದೇನೆ ಬಹಳ ಮುಖ್ಯವಾಗಿ ನಾಲ್ಕು ವಿಧಾನ ವಿಧಾನಪರಿಷತ್ ಚುನಾವಣೆ ಗ್ರಾಜ್ಯುಯೇಟ್ ಮತ್ತು ಟೀಚರ್ಸ್ ಕಾನ್ಸ್ಟೆನ್ಸಿ ಆ ಚುನಾವಣೆ ನಮ್ಮ ಅಭ್ಯರ್ಥಿಗಳ ಬಗ್ಗೆನೂ ಕೂಡ ಚರ್ಚೆ ಮಾಡಿದ್ದೇವೆ ಮತ್ತು ಮುಂದೆ ಬರತಕ್ಕಂಥ ಉಪ ಚುನಾವಣೆಗಳು ಬಾಗಲಕೋಟೆ ಮತ್ತು ದಾವಣಗೆರೆ ದಕ್ಷಿಣ ಎರಡು ಕ್ಷೇತ್ರ ಉಪಚುನಾವಣೆ ಅದೇ ರೀತಿ ಜಿ ಬಿ ಚುನಾವಣೆ ಇವೆಲ್ಲದರ ಬಗ್ಗೆ ಸಮಗ್ರ ಎಲ್ಲವನ್ನು ಕೂಡ ಚರ್ಚೆ ಮಾಡಿದ್ದೇನೆ ಮುಂದೆ ಯಾವ ನಿಟ್ಟನ ನಾವು ಸಾಗಬೇಕು ಅವರ ಕೂಡ ಶಿವಲಿಂಗ ಶಿವಲಿಂಗೇಗೌಡರು ಒಬ್ಬ ಹಿರಿಯ ಶಾಸಕರಿದ್ದಾರೆ ಅವ್ರು ಯಾವ ಪಕ್ಷದಲ್ಲಿದ್ದಾರೆ ಅದ್ರ ಬಗ್ಗೆ ನಾವು ಚರ್ಚೆ ಮಾಡೋದಕ್ಕೆ ಹೋಗೋದಿಲ್ಲ ಆದ್ರೆ ಒಬ್ಬ ಹಿರಿಯ ಶಾಸಕರಾಗಿ ನಾವು ವಿರೋಧ ಪಕ್ಷದವರು ಟೀಕೆ ಮಾಡುವಂತದ್ದು ಸದನದಲ್ಲಿ ಬಾವಿಗಳಾಗ ನಾವು ಹೋರಾಟ ಮಾಡ್ತಕ್ಕಂಥದ್ದು ಸಹಜ ಆದ್ರೆ ಅವರು ಈ ರೀತಿ ನಮ್ಮ ಶಾಸಕರ ಬಗ್ಗೆ ಅವರ ಕುಟುಂಬದ ಸದಸ್ಯರ ಬಗ್ಗೆ ಅವರ ಧರ್ಮ ಪತ್ನಿ ಬಗ್ಗೆ ಇದನ್ನು ಖಂಡನೆ ಮಾಡ್ತೇನೆ ಇವತ್ತು ಹಿರಿಯ ಶಾಸಕರು ಏನಿದ್ದಾರೆ ನಮ್ಮಂತವರ್ಗೆ ಅಥವಾ ಮೊದಲ ಬಾರಿ ಶಾಸಕರು ಗೆದ್ದಂತವ್ರಿಗೆ ಅವ್ರ ಮಾದರಿ ಆಗಿರ್ಬೇಕಾಗ್ತದೆ ಅಂತ ಹಿರಿಯ ಶಾಸಕರು ಇವತ್ತು ಅಡ್ಡದಾರಿಲ್ ಹೋದ್ರೆ ಈ ರೀತಿ ಹೇಳಿಕೆಗಳನ್ನ ಕೊಟ್ರೆ ಹೇಳಿಕೆಗಳನ್ನ ಕೊಡೋದ್ರ ಮುಖೇನ ನಮ್ಮ ಶಾಸಕರು ಕೂಡ ಅಗೌರವ ಮಾಡುವಂತ ಕೆಲಸ ಮಾಡಿದ್ದಾರೆ ಮತ್ತೆ ಆ ಸದನದ ಪಾವಿತ್ರತೆಯನ್ನು ಕೂಡ ಹಾಳು ಮಾಡುವಂತ ಕೆಲಸ ಮಾಡಿದ್ದಾರೆ ಅನ್ನು ಬೆಳಗ್ಗೆ ಶರಣು ಸಲ್ಗಾರ್ ಅವರು ಕೂಡ ದೂರವಾಣಿ ಮುಖ್ಯ ಚರ್ಚೆ ಮಾಡಿದ್ದೇನೆ ಇದು ಖಂಡಿತ ಸರಿ ಅಲ್ಲ ಇನ್ನು ಮುಂದೆ ಆದರೂ ಕೂಡ ಶಿವಲಿಂಗಗೌಡ್ರ ಅವರ ನಡವಳಿಕೆನ ತಿಳ್ಕೊಳ್ಬೇಕಾಗ್ತದೆ ಥ್ಯಾಂಕ್ ಯು